ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ magic Ramesh. Lions Club of Halagur ಗ್ರಾಮೀಣ ಮಟ್ಟದಲ್ಲಿ ಅದ್ಭುತ ಸಾಧನೆಗೈದಂತಹ ಸೇವಾ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಐನೂರು ದಿನಗಳ ಕಾಲ ಹಸಿದು ಬಂದವರ ಹೊಟ್ಟೆಗೆ ಹಸಿವು ನೀಗಿಸುವ ಕಾರ್ಯಕ್ರಮ ತನ್ನ ಸೇವಾ ಪ್ರಯಾಣದಲ್ಲಿ ಮಹತ್ವದ ಪಾತ್ರ ತಲುಪಿದೆ. ದಿವಂಗತ ಬಿ ಬಸವೇಗೌಡ ಸ್ಮಾರಕಾರ್ಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಲಗೂರು ಆಸ್ಪತ್ರೆಯ ಆವರಣದಲ್ಲಿ ಹಸಿವು ನಿವಾರಣಾ ಕಾರ್ಯಕ್ರಮ ಐನೂರನೇ ದಿನದ ಸಾಧನೆಯ ಸಂಭ್ರಮಾಚರಣೆಯನ್ನು ಅದ್ಧೂರಿಯಾಗಿ ಆಯೋಜಿಸಲಾಯಿತು. ನಿರಂತರವಾಗಿ ಬಡವರಿಗೆ, ಹಿರಿಯ ನಾಗರಿಕರಿಗೆ, ಗರ್ಭಿಣಿಯ ಸ್ತ್ರೀಯರಿಗೆ, ರೋಗಿಗಳಿಗೆ ಮತ್ತು ತೊಂದರೆ ಅನುಭವಿಸುವ ಕುಟುಂಬಗಳ ಹೊಟ್ಟೆ ತಣಿಸುವ ಕಾರ್ಯಕ್ರಮ ನಡೆಸುತ್ತಿರುವುದು ಮಾನವೀಯತೆ, ಸೇವಾಭಾವ ಮತ್ತು ಸಮಾಜದ ಸಹಕಾರದ ಪ್ರತಿರೂಪವಾಗಿದೆ. ಈ ಸೇವೆಗೆ ದಾನಿಗಳು, ಸ್ವಯಂ ಸೇವಕರು, ಗ್ರಾಮಸ್ಥರು ಮತ್ತು ಸಮಾಜದ ಎಲ್ಲ ವರ್ಗದ ನಿಸ್ವಾರ್ಥ ಸೇವೆಯೇ ಸಹಾಯವೇ ಮೂಲ ಕಾರಣವಾಗಿದೆ. ಈ ಐನೂರು ದಿನಗಳಲ್ಲಿ ಸಾವಿರಾರು ಜನರಿಗೆ ಪೌಷ್ಟಿಕ ಆಹಾರ, ಹಣ್ಣು ಹಂಪಲು, ಅಗತ್ಯ ವಸ್ತುಗಳನ್ನು ವಿತರಿಸಲಾಗಿದ್ದು, ಯಾರೂ ಹಸಿವಿನಿಂದ ನಿದ್ರಿಸಬಾರದು ಎಂಬ ಸಂಕಲ್ಪದೊಂದಿಗೆ ಕಾರ್ಯ ಮುಂದುವರಿಯುತ್ತಿದೆ. ಈ ಕಾರ್ಯಕ್ರಮದ ವಿಶೇಷತೆವೇನೆಂದರೆ, ಯಾವುದೇ ಜಾತಿ, ಧರ್ಮ, ವರ್ಣ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ಸೇವೆ, ಪ್ರತಿನಿತ್ಯದ ಆಹಾರ ಯೋಜನೆ, ಪೌಷ್ಟಿಕಾಂಶವುಳ್ಳ ಊಟ, ಸ್ವಚ್ಛತೆ ಮತ್ತು ಆರೋಗ್ಯದ ಮಾನದಂಡಗಳನ್ನು ಪಾಲಿಸುತ್ತಾ ಈ ಸೇವೆಯನ್ನು ನಿರಂತರವಾಗಿ ಸಾಗಿಸುತ್ತಿರುವುದು ಶ್ಲಾಘನೀಯ. ಐನೂರು ದಿನದ ಸಂಭ್ರಮಾಚರಣೆ ಸಮಾಜದ ಎಲ್ಲರ ಒಗ್ಗಟ್ಟು, ಮಾನವೀಯ ಮೌಲ್ಯಗಳ ಪ್ರಾಬಲ್ಯ ಹಾಗೂ ದಾನಿಗಳ ಆಧ್ಯಾತ್ಮಿಕ ಸೇವಾ ಮನೋಭಾವನೆಗೆ ನಮನ ಸಲ್ಲಿಸುವ ಕಾರ್ಯಕ್ರಮವಾಗಿದೆ. ಈ ವಿಶೇಷ ಸಂದರ್ಭದಲ್ಲಿ ಸನ್ಮಾನ ಸಮಾರಂಭ, ಸೇವಕರಿಗೆ ಗೌರವ ಮತ್ತು ಸಂಸ್ಥೆಯ ಮುಂದಿನ ಗುರಿಗಳ ಯೋಜನೆಗಳನ್ನು ಘೋಷಿಸಲಾಯಿತು. ಇದು ಕೇವಲ ಒಂದು ಸಾಧನೆಯಲ್ಲ, ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ಜನರಿಗೆ ಹಸಿವು ತಪ್ಪಿಸುವ ಉದ್ದೇಶದತ್ತ ನಡೆಯುವ ನವಚೈತನ್ಯ ಸಂಸ್ಥೆಯಾಗಿ ಬೆಳೆಯಬೇಕೆಂಬುದೇ ನನ್ನ ಆಶಯ. ಈ ಕಾರ್ಯಕ್ರಮವು ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಹೆಮ್ಮರವಾಗಿ ಬೆಳೆಯಲೆಂದು ಆಶಿಸುತ್ತೇನೆ. ಈ ಐನೂರು ದಿನಗಳ ಸೇವಾ ಪಯಣವು ಸಮಾಜದಲ್ಲಿ ಮಾನವೀಯ ಸಂಸ್ಕೃತಿಯನ್ನು ಬೆಳೆಯುವ ಮಾದರಿಯಾಗಿದೆ. ಈ ಸಾಧನೆಯಲ್ಲಿ ಭಾಗವಹಿಸಿದ ಎಲ್ಲ ಸದಸ್ಯರುಗಳಿಗೂ, ಲಯನ್ಸ್ ಕ್ಲಬ್ ಪದಾಧಿಕಾರಿಗಳಿಗೂ, ಆಸ್ಪತ್ರೆ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಸಾರ್ವಜನಿಕರಿಗೂ ನನ್ನ bannadajagattu ಯೂಟ್ಯೂಬ್ನಿಂದ ದೊಡ್ಡದೊಂದು ಸಲಾಂ.
ಮಾಡಬೇಕು, ಸ್ಥಳೀಯವಾಗಿರ್ತಕ್ಕಂಥ ಜನಗಳಿಗೆ ನಮ್ಮ ಏನೋ ಒಂದು ಸೇವೆ ಅದು ಲಭ್ಯ ಆಗಲಿ ಅಂತ ಉದ್ದೇಶ ಇಟ್ಕೊಂಡು ಅಲ್ಗುಲ್ಲೇ ಯಾಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಚರ್ಚೆ ಆಯಿತು. ಆ ಚರ್ಚೆ ಆದ ಸಂದರ್ಭದಲ್ಲಿ ಎಲ್ಲಿ ನಡೆಸೋದು, ಯಾವ ದಿನ ನಡೆಸೋದು ಅಂತ ಬಂದಾಗ ಆ ಹಲಗೂರು ಸರ್ಕಾರಿ ಆಸ್ಪತ್ರೆಗೆ ಪ್ರತಿ ಗುರುವಾರನೂ ಕೂಡ ಗರ್ಭಿಣಿಯರು ಮತ್ತೆ ಬಾಣಂತಿಯರು ಅವ್ರ ಜೊತೆ ಬರ್ತಕ್ಕಂಥ ಆ ಜೊತೆ ಬರ್ತಕ್ಕಂಥ ಅವ್ರು ಇರ್ತಾರೆ, ಅವರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಮಧ್ಯಾಹ್ನದ ಟೈಮಲ್ಲಿ ಮಾಡಬಹುದಲ್ಲ ಅಂತ ಉದ್ದೇಶ ಇಟ್ಕೊಂಡು ಗುರುವಾರ ಅಂತೇಳಿ ನಿಗದಿಪಡಿಸ್ಕೊಂಡು ಅದಕ್ಕೆ ಒಂದು ಅನ್ನಪೂರ್ಣೆ ಅಂತೇಳಿ ಒಂದು ಹೆಸರನ್ನ ಕೊಟ್ಕೊಂಡು ಒಂದು ಎರಡು ಮೂರು ವರ್ಷಗಳ ತನಕ ಕೂಡ ಆ ಕಾರ್ಯಕ್ರಮವನ್ನು ಸತತವಾಗಿ ನೆರವೇರಿಸ್ಕೊಂಡು ಬರಲಾಯಿತು. ಆಮೇಲೆ ಇನ್ನೊಂದು ಸಾರಿ ಮೀಟಿಂಗ್ ಒಳಗಡೆ ಏನಾಯಿತು, ಇಲ್ಲ ಬರೀ ಗುರುವಾರನೇ ಯಾಕೆ ಮಾಡ್ಕೊಳ್ಬೇಕು, ನಮಗೆ ವಿವಾಹ ವಾರ್ಷಿಕೋತ್ಸವ ಇರುತ್ತೆ, ಮಕ್ಕಳ ಜನ್ಮದಿನಾಚರಣೆ ಇರುತ್ತೆ, ಬೇರೆ ದಿವಸ ಯಾಕೆ ಹಾಕ್ಬಾರ್ದು, ಬೇರೆ ದಿವಸ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನ ಬದಲಾಗಿ ಆ ಒಂದು ಜವಾಬ್ದಾರಿಯನ್ನ ನೀವೇ ತಗೊಂಡು ಮಾಡಿ ಬ್ಯಾನರ್ ತಗೊಂಡು ಹೋಗ್ಬೇಕು, ಮತ್ತೊಂದು ಬೇಕು ಅಂತೇಳಿ ನನಗೆ ಆ ಜವಾಬ್ದಾರಿಯನ್ನು ಕೊಟ್ಟರು. ನಾವು ಜವಾಬ್ದಾರಿ ತಗೊಂಡಂಥ ಸಂದರ್ಭದಲ್ಲೂ ಕೂಡ ನಾವು ಕಂಟಿನ್ಯೂಸ್ ಆಗಿ ಈ ಥರ ನಿರಂತರವಾಗಿ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥ ನಿರೀಕ್ಷೆ ನಮ್ಗೆ ಯಾರಿಗೂ ಇಲ್ಲ, ನನಗೂ ಕೂಡ ಇರಲಿಲ್ಲ. ಅದಕ್ಕೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಲಯನ್ ಮೆಂಬರ್ಸ್ಗಳು ಸಹಕಾರವನ್ನು ಕೊಟ್ಟಿದ್ದಾರೆ, ಸಾರ್ವಜನಿಕರು ಅತ್ಯದ್ಭುತವಾಗಿರ್ತಕ್ಕಂಥ ಸಹಕಾರವನ್ನು ನಮಗೆ ನೀಡ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಹಕಾರವನ್ನು ಕೊಟ್ಕೊ ಬರ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಂದಾಗ ನಮ್ಮ ಲಯನ್ ಜಯಕುಮಾರ್ ಸರ್ ಹೇಳಿದ್ರು, ಇಲ್ಲ ದೇವರಾಜ್ ತುಂಬಾ ಚೆನ್ನಾಗಿದೆ ಇಲ್ಲಿ ಜಾಗ, ಹಾಗಾಗಿ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ, ಇಲ್ಲಿ ಎಲ್ಲ ಕಡೆ ಈ ಥರ ಅವಕಾಶಗಳು ಸಿಕ್ಕೋದಿಲ್ಲ ಅಂತೇಳಿ. ನನಗೆ ಇದು ಬಂದಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಟಿ ಎಚ್ ವೀರಭದ್ರಪ್ಪನವ್ರಿಗೆ ಹೇಳಿದೆ, ಇಲ್ಲ ಅಣ್ಣ ಈ ಥರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೀವಿ, ನಿಮ್ಮ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಒಂದು ಗಂಟೆ ಟೈಮ್ ಕೆಲಸವನ್ನು ಮಾಡೋದಕ್ಕೆ ನಿಮ್ಗೆ ಅವಕಾಶವನ್ನು ಕೊಡಿ ಅಂತೇಳಿ. ಆಯ್ತು ಅಂತೇಳಿ ಅವರು ಒಪ್ಕೊಂಡ್ರು. ಅದಾದ ಮೇಲೆ ನಾವೇನು ಮಾಡಿದ್ವಿ, ಅಲ್ಲಿರ್ತಕ್ಕಂಥ ಊಟ ಬಡಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸ್ಲ್ಯಾಬು, ಬಂದವರು ಕೂತ್ಕೊ ಊಟ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಲ್ಯಾಬನ್ನು ದಾನಿಗಳ ಸಹಕಾರದಿಂದ ತೆಗೆದುಕೊಂಡು ಆ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಬಂದ್ವಿ. ಇದಕ್ಕೆ ತುಂಬಾ ಜನ ಸಹಕಾರವನ್ನು ಕೊಟ್ಟಿದ್ದಾರೆ.
ಅಂತ ಮಿತ್ರರಾದಂಥ ಮನೋಹರ್ ಅವರೇ ಹಾಗೂ ಹಲಗೂರು ಲಯನ್ಸ್ ಸಂಸ್ಥೆಯ ಕ್ಯಾಬಿನೆಟ್ ಸಂಪುಟ ಸದಸ್ಯರುಗಳಾದಂಥ ಸಂಸುದ್ದೀನ್ರವರೇ ಹಾಗೂ ಡಾಕ್ಟರ್ ನಾಗೇಶ್ರವರೇ ಮತ್ತು ನಮ್ಮ ಅನೇಕ ಹೆಸರುಗಳು ದೇವರಾಜ್ ಅವರು, ಕುಮಾರ್, ಗುಣೇಶ್ ಎಲ್ಲರೂ ಕೂಡ ನನಗೆ ಇಪ್ಪತ್ತು ವರ್ಷಗಳ ಒಂದು ಒಡನಾಟ ಲಯನ್ಸ್ ಸಂಸ್ಥೆ ಹಲಗೂರು. ಲಯನ್ಸ್ ಸಂಸ್ಥೆ ಹಲಗೂರು ನೋಡಿ ನಲವತ್ನಾಲ್ಕು ವರ್ಷಗಳಿಂದ ಸುದೀರ್ಘವಾಗಿ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೂ ಕೂಡ, ಕೆಲವು ಜಿಲ್ಲೆಗಳಲ್ಲೂ ಕೂಡ ಇಲ್ಲ ಲಯನ್ಸ್ ಸಂಸ್ಥೆಗಳು. ಚಾಮರಾಜನಗರದಲ್ಲಿ ಕೇವಲ ಒಂದು ಸಂಸ್ಥೆ ಇದೆ. ಹಲಗೂರು ಹೋಬಳಿ ಮಟ್ಟದ ಸಂಸ್ಥೆ. ನಲವತ್ನಾಲ್ಕು ವರ್ಷಗಳ ಹಿಂದೆ ನಾವು ಜನಗಳ ಸೇವೆ ಮಾಡ್ತೀವಿ ಅಂತೇಳಿ ಒಂದು ಪ್ರತಿಜ್ಞೆಯನ್ನು ಸ್ವೀಕರಿಸಿ ಸುದೀರ್ಘವಾಗಿ ನಮ್ಮ ಮುನ್ನೂರ ಹದಿನೇಳು ಜಿ ಜಿಲ್ಲೆಯಲ್ಲಿ ಒಳ್ಳೆಯ ಒಂದು ಸೇವೆ ಮಾಡ್ತಕ್ಕಂಥ ಕ್ಲಬ್ಬು ಅಂತೇಳಿ ಹೆಸರು ಮಾಡ್ತಕ್ಕಂಥ ಸಂಸ್ಥೆ ಹಲಗೂರು ಲಯನ್ಸ್ ಸಂಸ್ಥೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಯಾಕೆಂದರೆ ನಾನು ಲಯನಿಸಮ್ಗೆ ಸೇರಿ ಇಪ್ಪತ್ತು ವರ್ಷ ಆಯಿತು, ನೀವುಗಳು ನಲವತ್ನಾಲ್ಕು ವರ್ಷದಿಂದ ಸಂಸ್ಥೆ ನಿರ್ವಹಿಸ್ತಾ ಇದ್ದೀರಿ. ಎಷ್ಟು ಸುದೀರ್ಘವಾದಂಥ ಸೇವೆ ನಮ್ಮ ಈ ಭಾಗದ ಜನಗಳಿಗೆ ದೊರೀತಾ ಇದೆ. ಈ ದಿನ ವಿಶೇಷವಾಗಿ ಆಹಾರ ನೀಡ್ತಕ್ಕಂಥ ಒಂದು ಬಹಳ ಒಳ್ಳೆಯ ಒಂದು ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಎಂಟು ಒಂದು ಸೇವಾ ಕಾರ್ಯಕ್ರಮಗಳನ್ನು ಗುರುತಿಸಿ ಅದರಲ್ಲಿ ಪ್ರಮುಖವಾಗಿ ಆಹಾರ ಸಮತೋಲನ ಮಾಡಬೇಕು, ಯಾರಿಗಿಲ್ಲ ಅವರಿಗೆ ಆ ಜನಗಳಿಗೆ ನಾವು ಆಹಾರವನ್ನು ನೀಡಬೇಕು ಅಂತೇಳಿ ಬಹಳ ಪ್ರಮುಖವಾಗಿ ಅನೇಕ ಒಂದು ಎಲ್ ಸಿ ಎಫ್ ಅಂತೇಳಿ ನಮ್ಮದು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಂತಿದೆ, ಅದ್ರ ಮುಖಾಂತರ ಗ್ರ್ಯಾಂಟನ್ನು ಕೂಡ ನೀಡ್ತಾ ಇದ್ದಾರೆ. ಮೂರನೇ ಸೇವಾ ಕಾರ್ಯ ಇವತ್ತು ಆಹಾರ ನೀಡ್ತಕ್ಕಂಥ ಅನ್ನ ಅನ್ನಪೂರ್ಣೆ ಅನ್ನೋ ಕಾರ್ಯಕ್ರಮ ನಮ್ಮ ನಾಗೇಶ್ ಶುರು ಮಾಡಿದ್ರು ಅದನ್ನು ಅಂತ ಅನ್ಕೊಳ್ತೀನಿ. ಗುರು ಗುರುವಾರ ಅವರ ಒಂದು ಪ್ರಯತ್ನದಲ್ಲಿ ಶುರುವಾಯಿತು. ನಂತರ ದೇವರಾಜ್ ಅವರು, ಕುಮಾರು ಮತ್ತು ಮನೋಹರ್ ಅವರು ಮತ್ತು ಎಲ್ಲ ಸದಸ್ಯರು ಕೂಡ ಭಾಳ ಮುಕ್ತ ಮನಸ್ಸಿಂದ ನಾವು ಸೇವೆ ಮಾಡೋಣ ಒಂದು ಅಂತೇಳಿ ಹಲಗೂರು ಭಾಗದಲ್ಲಿ ಸಾರ್ವಜನಿಕರಿಂದ ಪ್ರಶಂಸೆ ನೋಡಿ. ಮುನ್ನೂರು ಮುನ್ನೂರ ಅರವತ್ತೈದಕ್ಕೂ ಹೆಚ್ಚು ಸಾರ್ವಜನಿಕರೇ ಬಂದು ಸೇವೆ ನೀಡ್ತಾ ಇದ್ದಾರೆ ಅಂದರೆ ನೀವು ಸಾರ್ವಜನಿಕರ ಮನಸ್ಸಲ್ಲಿ ಲಯನ್ಸ್ ಸಂಸ್ಥೆ ಏನು ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ನೀವು ಮನದಟ್ಟು ಮಾಡಿದಿರಿ. ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳು. ಯಾಕೆಂದರೆ ನೂರು ಲಯನ್ಸ್ ಸಂಸ್ಥೆಗಳಲ್ಲಿ ಪ್ರತಿ ದಿವಸ ನೀಡ್ತಾ ಇರ್ತಕ್ಕಂಥ ಸಂಸ್ಥೆ ನಿಮ್ದೊಂದೇ. ನಾವು ಕೂಡ ನಿಮ್ಮಿಂದ ಪ್ರೇರಣೆ ಪಡೆದು ಇವಾಗ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಸೆಂಟ್ರಲ್ಲಿ ಮೊನ್ನೆ ಡೈರೆಕ್ಟರ್ನ ಭೇಟಿ ಮಾಡಿ ಅವರು ಒಂದು ಸ್ಥಳವನ್ನು ನಮಗೋಸ್ಕರ ನೀಡಿದ್ದಾರೆ. ಆ ಮಕ್ಕಳು ಮತ್ತು ಉಳ್ಕೊಳ್ತಕ್ಕಂಥ ತಾಯಂದಿರಿಗೆ ನಾವು ಮುಂದಿನ ಒಂದು ವಾರದಲ್ಲಿ ಕೂಡ ನಾವು ಅದನ್ನು ಪ್ರತಿದಿನ ನೀಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಪ್ರೇರಣೆ ನೀವೇ, ಯಾಕೆಂದರೆ ಸಣ್ಣದಿರ್ಬೋದು ದೊಡ್ಡದಿರ್ಬೋದು, ನೋಡಿ ಯಾವ ಥರ ಎಲ್ಲರೂ ಕೂಡ ಅದರಿಂದ ಒಂದು ಉತ್ತೇಜಿತರಾಗಿ ಮಾಡ್ತಕ್ಕಂಥದ್ದು ಭಾಳ ದೊಡ್ಡ ಕೆಲಸ. ನಮ್ಮ ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸವನ್ನು ನಮ್ಮ ಲಯನ್ಸ್ ಸಂಸ್ಥೆಗಳು ಮಾಡ್ತಾ ಇದೆ ಅಂತ ಹೇಳ್ತಾ ನಿಮ್ಮನ್ನು ವಿಶೇಷವಾಗಿ ನೋಡಿ ಈ ಕಾರ್ಯಕ್ರಮದಿಂದ ನಮ್ಮ ಜಿಲ್ಲಾಡಳಿತ ದೇವರಾಜರನ್ನು ಗುರುತಿಸ್ತು, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ, ಅದು ಒಂದು ಉತ್ತೇಜನ. ಅವರು ಅದೇ ರೀತಿ ಎಲ್ಲರೂ ಕೂಡ ಒಂದೊಂದು ಭಾಗದಲ್ಲಿ ಮಾಡಿದ್ರೆ ಅದು ಹೆಚ್ಚು ಹೆಚ್ಚು ಜನಕ್ಕೆ ತಲುಪುವಂಥ ಕೆಲಸ ಆಗ್ತದೆ. ನಾವು ಕೂಡ ಜಿಲ್ಲಾ ವತಿಯಿಂದ ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದೆವು.
ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮ ಕಂಟಿನ್ಯೂಸ್ ಫೈವ್ ಹಂಡ್ರೆಡ್ ಡೇಸ್ ನಡೀತಾ ಇದೆ ಅಂತ. ಅದೆಲ್ಲರ ಜೊತೆಗೆ ಈಗ ದೇವರಾಜರವರು ಅವರ ಒಂದು ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದರು, ನೂರ ಎಪ್ಪತ್ತೈದು ಜನ ಲಯನ್ ಮೆಂಬರ್ಸ್ ಕೊಟ್ಟಿದ್ದೀವಿ, ಮುನ್ನೂರು ಎಪ್ಪತ್ತೈದು ಜನರು ಸಾರ್ವಜನಿಕರು. ಸಾರ್ವಜನಿಕರು ಯಾರು ಸುಮ್ಮನೆ ದುಡ್ಡು ಕೊಡಲ್ಲ, ಅಥವಾ ಯಾವುದೇ ಒಂದು ಸಹಾಯ ಮಾಡಬೇಕಾದ್ರೆ ಆ ಹಿನ್ನೆಲೆ ಆ ಸಂಸ್ಥೆಯ ಧ್ಯೇಯೋದ್ದೇಶಗಳು, ಅಂದರೆ ನಮ್ಮ ಉದ್ದೇಶಗಳು ಒಳ್ಳೇದಿದ್ರೆ ಯಾವ ಸಾರ್ವಜನಿಕರು ಸಹ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತಾರೆ ಅನ್ನೋದು ಇದರಲ್ಲಿ ಗೊತ್ತಾಗ್ತದೆ. ಮತ್ತೆ ಹೇಳಿದ್ರು, ಯಾರೇ ಹಣ ಇರೋರೇ ಕೊಡ್ತಾರೆ ಅಂತಲ್ಲ, ಕಾರ್ಯಕ್ರಮ ನಿಜವಾಗ್ಲೂ ಒಂದು ಸಮಾಜಕ್ಕೆ ನಾವು ಒಂದು ಒಳ್ಳೇದಾಗುತ್ತೆ ಅಂದರೆ ಅವರು ಎಷ್ಟು ಹಣ ಕೊಡ್ತಾರೆ, ಯಾಕೆ ಕೊಡ್ತಾರೆ ಅಂತಲ್ಲ, ಅವರ ಬಿಲೋ ಪಾವರ್ಟಿ ಲೈನ್ ಕೆಲವರು ಬಗ್ಗೆ ಹೇಳಿದ್ರು, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯವನ್ನು ನೀಡಿದ್ದಾರೆ. ಅಂದರೆ ಏನು ನಮ್ಮ ಸಮಾಜಕ್ಕೊಂದು ಸಂದೇಶ ಬರುತ್ತೆ ಅಂದರೆ, ನಾವು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂದರೆ ಸಾರ್ವಜನಿಕರು ಸಹ ನಮಗೆ ಸ್ಪಂದಿಸ್ತಾರೆ, ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೋದು ಅಂತ.
ಕಾರ್ಯ ಸೇವೆ ಮತ್ತು ಸ್ನೇಹ. ಇತ್ತೀಚೆಗೆ ಏನಾಗಿದೆ, ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ಪ ಸಾರ್ವಜನಿಕರಿಗೆ ಮನವರಿಕೆ ಆಗಿರೋದು ಇವರು ತಿಂದು ಉಂಡು ಮಜಾ ಮಾಡೋಕ್ಕೆ ಸೇರ್ಕೊಳ್ತಾ ಇದ್ದಾರೆ ಕ್ಲಬ್ಬು ಅಂದರೆ ಅಂತ ಆ ಮನಸ್ಥಿತಿ ಇದೆ. ಅದು ನಿಜವಾದ ಸೇವೆ ನಮ್ಮ ಹಲಗೂರು ಕ್ಲಬ್ನ ನಡೀತಾ ಇದೆ ಅನ್ನೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಲಯನ್ಸ್ ಮುಖ್ಯ ಉದ್ದೇಶ ನಡೀತಾ ಇದೆ ಇಲ್ಲಿ. ನನಗೆ ತುಂಬ ಆಶ್ಚರ್ಯ ಆದದ್ದು ಏನಂದ್ರೆ, ಇಲ್ಲಿ ಒಬ್ಬರು ಸ್ಕ್ಯಾವೆಂಜರ್ ಕೂಡ ಊಟ ಕೊಡ್ತಾ ಇದ್ದಾರೆ. ಒಂದು ದಿವಸ ಊಟ ಕೊಟ್ಟರು ಅಂತಂದರೆ ಅಲ್ಲಿಗೆ ದುಡ್ಡು ಮುಖ್ಯ ಅಲ್ಲ, ಕೊಡೋ ಮನಸ್ಸುಗಳು ಮುಖ್ಯ. ನೂರು ರೂಪಾಯಿ ಇದ್ರು ದಾನ ಮಾಡ್ಬೋದು, ಹತ್ರ ಹತ್ತು ರೂಪಾಯಿನ ಸಾವಿರ ರೂಪಾಯಿ ಇದ್ರು ನೂರು ರೂಪಾಯಿ ದಾನ ಮಾಡ್ಬೋದು, ಕೋಟಿ ಇದ್ರು ಮಾಡ್ಬೋದು. ಕೆಲ ಮನಸ್ಸಿಗೆ ಮುಖ್ಯ ಅನ್ನೋದಕ್ಕೆ ಆ ಯಮ ಒಬ್ಬರು ಕಾರಣ ಅಂತ ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಯಾಕೆಂದ್ರೆ ಕೊಡುವ ಮನಸ್ಸುಗಳು ಮುಖ್ಯ, ದುಡ್ಡಿರೋದು ಮುಖ್ಯ ಅಲ್ಲ.
ಇವತ್ತು ಹಲಗೂರು ಸಂಸ್ಥೆ ಇಡೀ ದೇಶದಲ್ಲಿ ಹಲಗೂರು ಸಂಸ್ಥೆ ಪ್ರಶಂಸೆಗೆ ಒಳಪಡ್ತಾ ಇದೆ. ಯಾಕೆಂದರೆ ನೀವು ಎಲ್ಲ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಿ ನೀವು ಎಲ್ಲ ಇದನ್ನು ನೀವು ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರೋದ್ರಿಂದ ನಮ್ಮ ನಾಗೇಶ್ ಅವರು ಎಲ್ಲರೂ ಪ್ರಚಾರ ಪಡಿಸ್ತಾ ಇದ್ರು. ನಾನು ಸುಮಾರು ಎಲ್ಲ ಕಡೆ ಹಲಗೂರು ಸಂಸ್ಥೆ ಬಗ್ಗೆ ಕೇಳಿದ್ದೆ, ಆದರೆ ನಾನು ಹತ್ತಿರದಿಂದ ನೋಡಿರಲಿಲ್ಲ. ಇವತ್ತು ನೀವು ಮಾಡಿರೋದಂಥ ಸಂಸ್ಥೆ ಯಾವುದೇ ಸಿಟಿ ಲೆವೆಲಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ದೇಶದ ಮಟ್ಟದಲ್ಲೂ ಸಹ ಈ ಥರ ಒಂದು ವ್ಯವಸ್ಥೆಯನ್ನು ಎಲ್ಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವು ಮಾಡಿದ್ದೀರಿ. ಈ ಈ ಒಂದು ಸಂಸ್ಥೆಯ ಸದಸ್ಯರು ಎಲ್ಲರೂ ಸೇರಿ ಇಷ್ಟೊಂದು ವಿಜೃಂಭಣೆಯಾಗಿ ಐನೂರು ದಿನಗಳ ಸತತವಾಗಿ ಒಂದು ಈ ದಾನವನ್ನು ಮಾಡ್ತಕ್ಕಂಥದ್ದು ನಿಜಕ್ಕೂ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಹಾಗಾಗಿ ನಮ್ಮ ಅಧ್ಯಕ್ಷತೆ ವಹಿಸಿದಂಥ ದೇವರಾಜರವರು ಈ ಕಾರ್ಯಕ್ರಮವನ್ನು ಇಷ್ಟು ಚೆನ್ನಾಗಿ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಸೇವಾ ಮನೋಭಾವನೆಯನ್ನು ಎಲ್ರಿಗೂ ಬರಲಿ ನಾವು ದೃಷ್ಟಿಯಲ್ಲಿ ಮಾಡಿದ್ದೀರಿ. ನಿಜಕ್ಕೂ ನಮಗೆ ನಮಗೆ ಸಹ ಒಂದು ಪ್ರೇರಣೆ. ನಾನು ಸಹ ಈ ಸಂದರ್ಭದಲ್ಲಿ ಒಂದು ದಿವಸದ ಸೇವೆಗೆ ನಾನು ಸಹ ಭಾಗಿಯಾಗಿರ್ತೀನಿ.
ಮನೋಹರ್ಗೆ ಎಷ್ಟು ಸಲ ಕಾಲ್ ಮಾಡಿದ್ದೀನಿ ಅಂತ ಅವ್ರು ಕೇಳಿ ಬಹಳ ಭಾಳಷ್ಟು ಖುಷಿಪಟ್ಟವನು ನಾನು. ಇಷ್ಟೊಂದು ಉತ್ತಮವಾದ ಕಾರ್ಯಕ್ರಮ ನಾವು ಎಲ್ಲೂ ನೋಡಿಲ್ಲ. ನಮ್ಮ ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗ ಮೈಸೂರು ಸಂಸ್ಥೆ ನಾವು ನಡ್ಸ್ಕೊ ಬರ್ತಾ ಇದ್ದೀವಿ. ಈ ಕಾರಣಾಂತರದಿಂದ ಮತ್ತೆ ನಿಂತು ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ನಾವು ಮೂರು ವರ್ಷಗಳ ಕಾಲ ನಿರಂತರವಾಗಿ ಅಕ್ಷಯ ಆಹಾರ ಫೌಂಡೇಶನ್ ಜೊತೆಯಲ್ಲಿ ನಾವು ಈ ಒಂದು ಹಸಿವು ನಿವಾರಣಾ ಕೇಂದ್ರ ಅಂತಲೇ ಮಾಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಂಥ ಒಂದು ಅದ್ಭುತ ಕಾರ್ಯಕ್ರಮನ ಭಾಳಷ್ಟು ಮನಸ್ಸಿಗೆ ಇಷ್ಟವಾದಂತಹ ಒಂದು ಸೇವಾ ಕಾರ್ಯ ಮಾಡ್ತಾ ಇರೋದು.
ಲಯನ್ ಜಯಕುಮಾರ್ ಸರ್ ಅವರು M G F D C ಶಂಕರ್ ಪ್ರೋಗ್ರಾಮ್ ಅವರು ಒಂದೆರಡು ಮಾತನಾಡಬೇಕು.
ಅದರಲ್ಲಿ ನಾವು ಎರಡು ಸಾವಿರ ಜನಕ್ಕೆ ಏನು ಊಟ ಬಡಿಸ್ಲಿಕ್ಕೆ ಸುಸಜ್ಜಿತವಾದ ಪ್ಲೇಟು, ಲೋಟ, ಏನು ಸ್ಪೂನು ಪ್ರತಿಯೊಂದು ಇದೆ. ಅದನ್ನು ಫ್ರೀಯಾಗಿ ಕೊಡ್ತೀವಿ ಫಂಕ್ಷನ್ಗಳಿಗೆ. ಅವರು ಅದನ್ನು ಏನಿಲ್ಲ ನೀಟ್ ಮಾಡಿ ವಾಪಸ್ ಕೊಡೋದಷ್ಟೇ, ಯಾವುದೇ ಕ ಒಂದು ಪೈಸೆ ಚಾರ್ಜ್ ಮಾಡಲ್ಲ. ಆ ಒಂದನ್ನ ನೀವು ಯಾಕೆ ಮಾಡಬಾರ್ದು ಅನ್ನೋದು ಒಂದು ನನ್ನ ಸಜೆಷನ್. ಯಾಕೆಂದರೆ ನಿರಂತರವಾಗಿ ಮಾಡ್ತಾ ಇದ್ದೀರಾ, ಅದರಲ್ಲಿ ಪರಿಸರ ಹಾಳಾಗುತ್ತೆ. ಆ ಪ್ಲೇಟ್ ಉಳಿಸಿದ್ರೆ ಅದನ್ನು ನೀವು ಅದನ್ನು ಬಳಸ್ಕೊಂಡು ಹೋದರೆ ಪರಿಸರವನ್ನು ಒಂದು ಉಳಿಸ್ಬೋದು ಅಂತ ಒಂದು ಸಲಹೆ ಕೊಡ್ತಾ.
ನಮಸ್ಕಾರ ಸರ್.
ನಮಸ್ಕಾರ.
ಸೊ ಹಲಗೂರು ಲಯನ್ಸ್ ಕ್ಲಬ್ ಅಲ್ಲಿ ಒಂದು ಅದ್ದೂರಿ ಆದಂತ ಕಾರ್ಯಕ್ರಮನ ಮಾಡ್ತಾ ಇದ್ದೀರಾ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಐನೂರು ದಿನಗಳು ತುಂಬಿದೆ.
ಹೌದು,
ಸೊ ಇದರ ಒಂದು ಸ್ವಲ್ಪ ಮಾಹಿತಿ ನನಗೆ ಬೇಕಿತ್ತು. ಹೇಗೆ ಪ್ರಾರಂಭ ಮಾಡಿದ್ರಿ, ಇದು ಬರ್ಲಿಕ್ಕೆ ಯಾವ ಯೋಜನೆಗಳನ್ನ ನೀವು ತಯಾರು ಮಾಡಿದ್ರಿ ಅಂತ ಹೇಳ್ಬೋದಾ ಸರ್?
ಹೇಳ್ತೀನಿ. ನನ್ನ ಹೆಸರು ಡಾಕ್ಟರ್ ಸಿದ್ದರಾಜು ಅಂತ ಹೇಳಿ. ಈ ನಮ್ಮ ಹಲಗೂರು ಲಯನ್ಸ್ ಸಂಸ್ಥೆನಲ್ಲಿ ಕ್ಲಬ್ ಅಡ್ಮಿನ್ ಆಗಿ ನಾನು ಈ ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಮಾಜಿ ಅಧ್ಯಕ್ಷ ಕೂಡ. ಈಗ ಏನು ನೀವು ಹೇಳಿದ್ರಿ ಐನೂರನೇ ದಿನದ ಸಂಭ್ರಮಾಚರಣೆ ಮಾಡ್ತಾ ಕಾರ್ಯಕ್ರಮ ಹಿನ್ನೆಲೆ ಏನು ಅಂತ ಹೇಳಿದ್ರಲ್ಲ, ಈ ಒಂದು ಕಾರ್ಯಕ್ರಮ ಒಂದು ಎರಡು ಮೂರು ವರ್ಷದ ಹಿಂದೆ ನಾನು ಅಧ್ಯಕ್ಷ ಆಗಿದ್ದಂತ ಅವಧಿನಲ್ಲಿ ಜಿ ಎ ರಮೇಶ್ ಅವರು ನಮ್ಮ ರಾಜ್ಯದ ರಾಜ್ಯಪಾಲರಾಗಿದ್ದಂತ ಸಂದರ್ಭದಲ್ಲಿ ಪ್ರತಿ ಕ್ಲಬ್ ಕೂಡ ಅವರ ಒಂದು ಜಿಲ್ಲೆ ಕಾರ್ಯಕ್ರಮ ಆಗಿರುವಂತಹ ಹಸಿವು ನಿವಾರಣಾ ಕಾರ್ಯಕ್ರಮದಲ್ಲಿ ಎಲ್ಲಾ ಒಂದು ಸಂಸ್ಥೆಗಳು ಪಾಲುಗೊಳ್ಬೇಕು ಅಂತ ಹೇಳಿ ಅವರ ಒಂದು ಇಚ್ಛೆಯ ಮೇಲೆ ನಾವು ಈ ಹಲಗೂರು ಸಂಸ್ಥೆಯ ಸದಸ್ಯರು ಎಲ್ಲ ಸೇರಿ, ಪದಾಧಿಕಾರಿಗಳೆಲ್ಲ ಸೇರಿ ನಾವು ಒಂದು ದಿನ ಅಥವಾ ಎರಡು ದಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳ ಅಂತ ಹೇಳಿ ಮಂಡ್ಯ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಅಲ್ಲಿ ಒಂದು ಈ ಹಸಿವು ನಿವಾರಣಾ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆ ಹಲಗೂರು ಸಂಸ್ಥೆ ವತಿಯಿಂದ ತಿಂಗಳಿಗೆ ಒಂದು ಸಾರಿ ನಾವು ಆ, ಮಾಡ್ಕೊಂತ ಬರ್ತಾ ಇದ್ವಿ.
ಜಾಗ ಬಿಡ್ರಿ ಹೋಗೋರ್ಗೆ.
ಆಗ ನಮಗೆ ಇಲ್ಲಿಂದ ನಾವು ತಯಾರಿ ಮಾಡ್ಕೊಂಡು ಹೋಗೋದಕ್ಕೆಲ್ಲ ಸಾಕಷ್ಟು ಕಷ್ಟ ಆಗ್ತಿತ್ತು. ಕೋವಿಡ್ ಟೈಮ್, ಟ್ರಾವೆಲ್ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಜನಗಳಿಗೂ ಕೂಡ ಆ ಒಂದು ಅವೇರ್ನೆಸ್ ಇದ್ದಿದ್ರಿಂದ ಎಲ್ಲ ಹೆದರ್ತಿದ್ರು. ಬಟ್ ಆ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೀತು ಆ ಟೈಮಲ್ಲಿ. ಸೊ ಇದು ಈ ಕಾರ್ಯಕ್ರಮದ ಮೂಲ ಪ್ರಾರಂಭ. ಆಮೇಲೆ ನಂತರ ನಾವು ನಮ್ಮ ಕ್ಲಬ್ ನಲ್ಲಿ ಯಾಕೆ ಮಾಡೋದು ಅಂತ ಇವರು ನಮ್ಮ ಶಿವರಾಜ್ ಅಂತ ಹೇಳಿ ನಮ್ಮ ಕ್ಲಬ್ಬಿನ ಪದಾಧಿಕಾರಿಗಳಲ್ಲಿ ಇವರೊಬ್ರು ಬಹಳ ಹಳೆ ಹುಲಿ, ಇವರು ಗುರು ಅಂತ ಹೇಳಿ, ಇವ್ರು ಅಂತ ಹೇಳಿ, ಇವರು ಲಯನ್, ಇವರು ಕೂಡ ಹಳೆ ಹುಲಿ, ಇವರೆಲ್ಲ ಎಲ್ ಐ ಸಿ ಅಡ್ವೈಸರ್ ಆಗಿದ್ದಾರೆ. ಇವರು ಕೂಡ L I C adviser ಆಗಿದ್ದಾರೆ. ಇವರು ಬಹಳ ಈ ಕ್ಲಬ್ ನಲ್ಲಿ ತುಂಬಾ ಆಕ್ಟಿವ್ ಮೆಂಬರ್ಸ್. ಇವರ ಒಂದು ಸಜೆಷನ್ ತಗೊಂಡು ನಾವು ಯಾಕೆ ನಮ್ಮ ಕ್ಲಬ್ ಅಲ್ಲಿ ಕ್ಲಬ್ ಇಂದ ಅಲ್ಲಷ್ಟು ದೂರ ಹೋಗಿ ಪ್ರೋಗ್ರಾಮ್ ಮಾಡೋದು, ಇಲ್ಲಿರುವಂತವ್ರಿಗೆ ನಾವು ಯಾಕೆ ಬೆನಿಫಿಟ್ ಕೊಡಬಾರ್ದು ಅಂತ ಹೇಳಿ ಅವರು ಒಂದು ಸೂಚನೆ ಕೊಟ್ಟ ಮೇಲೆ ಕ್ಲಬ್ ನಲ್ಲೆಲ್ಲ ತೀರ್ಮಾನ ಮಾಡಿ ನಮ್ಮ ಊರಿನ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೇ ವಾರಕ್ಕೆ ಒಂದು ಸಾರಿ ಲೈಕ್ ಗುರುವಾರದ ಟೈಮ್ ನಲ್ಲಿ ಇಲ್ಲಿ ಬಾಣಂತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಸ್ಪತ್ರೆಗೆ ಭೇಟಿ ನೀಡುವಂತ ಅವರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಇಲ್ಲಿ ಗರ್ಭಿಣಿ ಸ್ತ್ರೀಯರಿಗೋಸ್ಕರನೇ ಅಂತ ಮೂಲವಾಗಿ ಪ್ರಾರಂಭ ಮಾಡಿದ್ದು.
ಹ್ಮ್
ಅದು ನಂತರ ಕ್ರಮೇಣ ನಮ್ಮ ಇನ್ನೊಬ್ರು ನಮ್ಮ ನಾಗ ನಾಗೇಶ್, ಡಾಕ್ಟರ್ ನಾಗೇಶ್ ಅಂತಿದ್ದಾರೆ, ಅವರು ಒಂದು
ಮಾರ್ಗದರ್ಶನ.
ಸತ್ ಸೂಚನೆ ಮೇಲೆ ಪ್ರತಿ ದಿವಸನೂ ಒಂದು ಅನ್ನಪೂರ್ಣ ಕಾರ್ಯಕ್ರಮ ಅಂತ ಒಂದು ಹೆಸರಿನಡಿ ಪ್ರತಿ ದಿವಸ ಯಾಕೆ ನಾವು ಆಹಾರಗಳನ್ನ ಹಸಿದವರಿಗೆ ನೀಡಬಾರ್ದು ಅಂತ ಅವರು ಒಂದು ಸಜೆಷನ್ ಕೊಟ್ಟರು. ಆ ಒಂದು ಪ್ರತಿದಿನ ಮಾಡುವಂತ ಕಾರ್ಯಕ್ರಮ ಇವತ್ತುವರೆಗೆ ನಿರಂತರವಾಗಿ ಐನೂರು ದಿವಸ ಒಂದು ದಿವಸನೂ ಕೂಡ ತಪ್ಪದ ರೀತಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಪ್ರತಿಯೊಬ್ಬ ಯಾರು ಬರ್ತಾರೆ ನಮ್ಮ ಒಂದು ಬೆನಿಫಿಷರೀಸ್ ಪ್ರಯೋಜನ ಪಡ್ಕೊಳ್ಳುವಂತ ಅವರಿಗೆ ಉತ್ತಮವಾದಂತ ಒಂದು ಊಟದ ಒಂದು ಮೆನುವನ್ನ, ಒಂದು ಅನ್ನ, ಸಾಂಬಾರು, ಪಲ್ಯ, ಸ್ವೀಟು, ಬನಾನ, ಮಜ್ಜಿಗೆ, ಶುದ್ಧವಾದ ನೀರು, ಡಿಸ್ಪೋಸಬಲ್ ಪ್ಲೇಟ್ಸ್ ಎಲ್ಲ ವ್ಯವಸ್ಥೆ ಮಾಡಿ ಈ ಆವರಣದಲ್ಲಿ ಪ್ರತಿಯೊಬ್ಬರಿಗೂ ಇದೇ ಜಾಗದಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಡಿ. ಹಾಗಾಗಿ ಎಲ್ಲರಿಗೂ ಗೊತ್ತಿರ್ತದೆ. ಸೊ ಹಾಗಾಗಿ ನಿರಂತರ ನಡ್ಕೊಂಡ್ ಬರ್ತದೆ. ಪ್ರಾರಂಭ ಪ್ರಾರಂಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ, ಈ ಅನ್ನ ದಾನ ಕಾರ್ಯಕ್ರಮಕ್ಕೆ ನಮ್ಮ ಕ್ಲಬ್ನವರಿಂದಾನೇ ನಮಗೆ ಆ ಧನ ಸಹಾಯನ ಪಡ್ಕೊಂಡು ಮಾಡ್ತಾ ಇದ್ವಿ. ಆ ನಂತರ ಸಾರ್ವಜನಿಕರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಇದನ್ನ ಹೆಚ್ಚಿನ ರೀತಿಯಲ್ಲಿ ಉಪಯೋಗ ಆಗೋ ರೀತಿ ಹೆಚ್ಚಿನ ಜನಕ್ಕೆ ಮುಟ್ಟುವಂತ ಒಂದು ವ್ಯವಸ್ಥೆ ಅವರ ಅವರ ಸಹಕಾರದಿಂದ ಕೂಡ ಆಯಿತು. ನಮ್ಮ ಒಂದು ಈ ಇಷ್ಟು ದಿವಸ ಐನೂರು ದಿವಸ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ನಮ್ಮ ಒಂದು ಆಸೆ ಏನಂತಂದ್ರೆ ಎಲ್ಲಾ ಕ್ಲಬ್ಗಳಲ್ಲೂ ಇದೇ ರೀತಿ ಈ ನಾನ್ ಗವರ್ಮೆಂಟ್ ಆರ್ಗನೈಸೇಷನ್ ಏನಿದೆ ಎಲ್ಲರೂ ಕೂಡ ಈ ತರದ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಏನ್ ಬೇಕು ಅದಕ್ಕೆ ಒಂದು ಪ್ಲಾಟ್ಫಾರ್ಮ್ ಅದನ್ನು ಮಾಡಿ ಮುಂದುವರ್ಸ್ಕೊಂಡು ಹೋದ್ರೆ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೆಯುತ್ತೆ. ಸಾರ್ವಜನಿಕರ ಸಹಾಯ ಈ ತರ ಒಂದು ಪುಣ್ಯದ ಕೆಲಸಕ್ಕೆ ಖಂಡಿತ ಲಭಿಸುತ್ತೆ. ಈ ಹಸಿವು ನಿವಾರಣೆ ಮಾಡೋದ್ರಲ್ಲಿ ಉತ್ತಮವಾದ ಒಂದು ಕಾರ್ಯವನ್ನ ನಾವು ಮಾಡದಂತ ಒಂದು ಸಮಾಧಾನ ನಮ್ಗೆ ಲಭಿಸುತ್ತೆ ಅಂತ ನಾನು.